ಇವತ್ತು ನಿಮಗೆ ಉತ್ತರಾಣಿ ಗಿಡನ ತೋರಿಸ್ತೀನಿ ನೋಡಿ. ಮಸ್ತಾಗಿದಾವೆ ಇಲ್ಲಿ, ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿದೆ ನೋಡ್ರಿ ಒಂದು ಗಿಡ, ಕಾಣಿಸ್ತಾ? ಇದೇನು ಗೊತ್ತಾ? ಇದೇನು ಇನ್ನೂ ಎಳೆದು ಅನಿಸ್ತೈತೆ. ಹೌದು, ಎಳೆದು. ಇದು ಹೆಂಗೆ ಅಂದರೆ, ಅದೇನೋ ಹಿಂಗೆ ತಗ್ಲ್ಕೊಂಬಿಟ್ರೆ ಎಲ್ಲ ಹಂಗೆ ಮೆತ್ಕೊಂಡ್ಬಿಡ್ತವೆ ಆ ಮುಳ್ಳುಗಳೆಲ್ಲ. ನೋಡ್ರಿ, ಇಲ್ಲೆಲ್ಲ ಇದ್ದಾವೆ, ಆಮೇಲೆ ಈ ಕಡೆ ಎಲ್ಲ ಇದ್ದಾವೆ. ಇನ್ನು ಎಳೆ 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 ಗಿಡ ಇವು. ಇನ್ನು ಈಗೀಗ ಹೂವು ಬಿಟ್ಟಂಗೆ ಕಾಣಿಸ್ತಾ ಇರ್ತದೆ. ಅವೇನಾದ್ರು ಒಣಗೋ ಅಷ್ಟೊತ್ತಿಗೆ ಹೆಂಗಿರ್ತಾವಂತಂದರೆ, ಏನಾನ ಕಾಲ್ಗೂ ಎಲ್ಲಿಗಾದ್ರೂ ಟಚ್ ಆದರೆ ಸಾಕೆಲ್ಲ ಹಂಗೆ ಹತ್ಕೊಂಡ್ಬಿಡ್ತದೆ, ಹಂಗೆ ಕಚ್ಕೊಂಡ್ಬಿಡ್ತದೆ. ನೋಡ್ರಿ ಅಲ್ಲೆಲ್ಲ ಹೆಂಗಿದಾವೆ ಅಂತ. ಇದೇ ಉತ್ತರಾಣಿ ಗಿಡ. ಹಳ್ಳಿಲಿರೋರು ಇದನ್ನು ಫೇಸ್ ಮಾಡಿರ್ತಾರೆ. ಅದು ನಡ್ಕೊಂಡು ಹೋಗೋವಾಗ ಇಂಥ ಜಾಗದಲ್ಲಿ ಯಾವಾಗಾದರೂ ಸುಮ್ಮನೆ ಕಾಲಲ್ಲಿ ಟಚ್ ಆಗಿದ್ರೆ ಸಾಕು, ಹಂಗೆ ಮೆತ್ಕೊಂಡ್ಬಿಟ್ಟಿರುತ್ತಲ್ಲ. ಒಳ್ಳೆ ಹೆಂಗಂದರೆ ತರಿಸ್ಕೊಳ್ತಾ ಇರತ್ತೆ ಇದನ್ನು. ಇದಕ್ಕೊಂದು ಗಾದೆ ಏನೋ ಇತ್ತು ನಮಗೆ 10ನೇ ಕ್ಲಾಸ್ದಲ್ಲಿ ಯಾವುದ್ರಲ್ಲೋ ಗಾದೆಗಳಲ್ಲಿ, ಎಲ್ಲಂದ್ರಲ್ಲೇ ಬೆಳಿತೀನಿ, ಹೋಗೋರ ಮುಂಜಿಗಾರ ಹಿಡಿದು ಎಳಿತೀನಿ ಅಂತೇಳಿ. ಅಂತಂದರೆ ತಗುಲಿದ್ರೆ ಸಾಕು ಹಿಂಗೆ ತರಿಸ್ಕೊಂಡ್ಬಿಡುತ್ತೆ ಇದೆಲ್ಲ. ಈಗ ಇಲ್ಲಿದೆ ನೋಡ್ರಿ, ಇದು ಹಿಂಗಂದರೆ ಹಿಂಗೆ ಎಲ್ಲ ಕಚ್ಕೊಂಡ್ಬಿಡುತ್ತೆ. ಈಗ ಆಗ್ತಾ ಇಲ್ಲ ಅಷ್ಟೇ. ಇದೇ ಉತ್ತರಾಣಿ ಗಿಡ. ಹಳ್ಳಿರೋರೆಲ್ಲ ನೋಡಿರ್ತಾರೆ, ನೋಡಿಲ್ಲ ಅಂತಂದರೆ ನೋಡ್ರಿ. ಇನ್ನು ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇನ್ನೇನು ಗೊತ್ತಿಲ್ಲ. ಇದು ಔಷಧಿ ಗುಣಗಳಿಗೆ ಯೂಸ್ ಆಗುತ್ತಾ, ಅದು ಐಡಿಯಾ ಇಲ್ಲ. ಈ ವಿಡಿಯೋ ಇನ್ನೇನಿಲ್ಲ, ಈ ಗಿಡನ ತೋರಿಸೋವಂಥ ವಿಡಿಯೋ ಇಷ್ಟೇ ಈ ವಿಡಿಯೋ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you and bye.